ಹದಿನೈದು ಲಕ್ಷ ಪರಿಹಾರ ಕೊಡೋದಕ್ಕೆ ನಾನು ಸಿದ್ಧ. ಅವರು ಈ ರೀತಿ ಕೈ ಕಾಲು ಕಳ್ಕೊಳ್ಳೋಕೆ ಸಿದ್ಧವಾಗಿದ್ದಾರೆ.
ಚಲಿಸೋ ಮೋಡಗಳು ಅಣ್ಣವ್ರದ್ದು ಪುನೀತ್ ಚಿಕ್ಕ ಹುಡುಗ, ಆರು ದಿವಸ ಕೆಲಸ ಮಾಡಿದೆ ನಾನು ಕೋರ್ಟ್ ಸೀನಲ್ಲಿ. ಅವ್ರ ಕಂಪ್ನಿಲಿ ಹತ್ತು ಕೋಟಿ ಡೀಲ್ ಮಾಡಿರ್ಬೋದು ನಾನು. ಯಾವುದೂ ಒಂದು ಪೈಸೆ ಲೆಕ್ಕ ಕೇಳಲಿಲ್ಲ.
ನೀನೆಲ್ಲೋ ನಾನಲ್ಲೇ ಈ ಜೀವ.
ನಿಮ್ಗೆ ಏನ್ರಿ ಗೊತ್ತು ಸಿನಿಮಾ, ಬೆಳಗ್ಗೆ ಅಪ್ಸೆಟ್ ಆದ್ರೆ ನನ್ ಕೇಳಬೇಡಿ ನೀವು, ಜೋರು ಜಗಳ. ಗೀತಪ್ರಿಯ ಡೈರೆಕ್ಟರ್ ನನ್ನ ರೂಮಿ ಬಾ ಅಂದ್ರು. ಈ ರಬ್ಬರ್ನ ಹೀಗೆ ತಗೊಂಡು ಚೆನ್ನಾಗಿ ತಿಕ್ಬೇಕು ಸರ್, ಹೀಗೆ ಚೆನ್ನಾಗಿ ತಿಕ್ಬಿಟ್ಟು ನಿಮ್ಮ ಫೋಟೋ ಇಟ್ಬಿಟ್ಟು ಚೆನ್ನಾಗಿ ಉಜ್ಜರೆ ನೋಡಿ ಸರ್, ಫೋಟೋ ಬರುತ್ತೆ ಸರ್. ಈ ಸ್ಟೈಲ್ಗಳೆಲ್ಲ ತೋರಿಸ್ದೆ. ಇವ್ರದ್ದು ನಾಟಕಗಳು ಪ್ರಾಕ್ಟೀಸ್ ಆಗ್ತಾ ಇತ್ತು Shankarnag ಅಲ್ಲಿ ಅವ್ರ ಒಡನಾಟ ಸ್ಟಾರ್ಟ್ ಆಯ್ತು.
ಕಲಾಕ್ಷೇತ್ರದಲ್ಲಿ.
ಗೀತಾಂಜಲಿ ಹಾಲು ಗೆನ್ನೆಗೆ ಮಾರೆ ಗಣ್ಣಿಗೆ.
ಆದರೆ ಸಿನಿಮಾ ಆಸಕ್ತಿ ಬಂದಿದ್ದು ಹೇಗೆ ನಿಮಗೆ?
ಸಿನಿಮಾ ಆಸಕ್ತಿ ಹೇಳಿದ್ನಲ್ಲ, ಚಿಕ್ಕ ಹುಡುಗನಿಂದಾನೇ ಫಿಲಮಿಗೆ ಸೇರಲೇಬೇಕು. ಅದು ನಮ್ದೊಂದು ಅಂಗಡಿ ಬೇರೆ ಇತ್ತು ಕೂದವಳ್ಳಿನಲ್ಲಿ.
ಎಲ್ಲಿ? ಕೂದೋಳಿಲಿ
ಎಲ್ಲ ಥರದ ಪ್ರಾವಿಷನ್ ಸ್ಟೋರು, ಬಟ್ಟೆ ಅಂಗಡಿ, ಪಕ್ಕದಲ್ಲಿ ಮಿಷನ್ನು, ಅಂದರೆ ರಾಗಿ ಮಿಷನ್ನು, ಹಿಟ್ಟಿನ ಮಿಷನ್ನು, ಆಮೇಲೆ ಇದು ಸೀಗೆಕಾಯಿ ಮಿಷನ್ನು, ಇಂಥದ್ದಿಲ್ಲ ಅಂತಿಲ್ಲ.
ರಾಗಿ ಮಿಷಿನ್, ಫ್ಲೋರ್ ಮಿಲ್ ಒಟ್ಟು
ನಮ್ಮ ತಂದೆಗೆ ಎಲ್ಲ ಹಳ್ಳಿನಲ್ಲಿ ಏನು ಬದೇ ಮತ್ತು ಅಷ್ಟು ದೂರ ಹೋಗ್ಬೇಕು ನಾವು ಚಿಕ್ಕಮಗಳೂರು ತನಕ, ಅವ್ನು ಬಟ್ಟೆ ಅಂಗಡಿ ಹಾಕ್ಬಾರ್ದ? ಹ್ಞೂ ಬಿಡೆಯ ನಾಳೆನೇ ಹಾಕ್ತೀನಿ ಬಟ್ಟೆ ಅಂಗಡಿ. ಸರ್ ಇದು ಹೊಸ್ತಾರೆ ತನಕ ಹೋಗ್ಬೇಕು ನಾವು ಮಿಲ್ ಮಾಡ್ಸೋಕ್ಕೆ, ನೀವು ಮನ್ಸು ಮಾಡುವ ಅಷ್ಟೇ ತಾನೇ, ನೆಕ್ಸ್ಟ್ ವೀಕೆ ಒಂದು ಮಿಲ್ಲು. ಬುದಿ ನಾವು ಎಮ್ಮೋ ಗಿಮ್ಮೋ ಮಾಡಬೇಕು ಅಂದರೆ ಭಾಳ ಕಷ್ಟ ಆಗುತ್ತೆ, ಒಂದು ಪೋಸ್ಟ್ ಆಫೀಸ್ ತರಿಸ್ಬಾರ್ದಾ ಅಷ್ಟೇ ತಾನೇ. ಕಾಂಟ್ಯಾಕ್ಟ್ ಮಾಡಿದ್ರು. ನಿಮ್ಮದು ಹಳ್ಳಿ ಒಂದು ಸಾವಿರ ರೂಪಾಯಿ ಡಿಪಾಸಿಟ್ ಆ ಕಾಲದಲ್ಲಿ, ನಾನ್ ರಿಟರ್ನಬಲ್, ಒಂದು ಸಾವಿರ ರೂಪಾಯಿ ಕೊಟ್ಟರೆ ಪೋಸ್ಟ್ ಆಫೀಸ್ ಕೊಡ್ತೀವಿ ಅಂದರು. ಒಂದು ಸಾವಿರ ರೂಪಾಯಿ ಕೊಟ್ಬಿಟ್ಟು ಇವರು ಪೋಸ್ಟ್ ಆಫೀಸ್ ತರಿಸಿರು. ಏನೋ ಹಾಡು ಪಾಡು ಕೇಳ ಅಂದ್ರೆ ರೇಡಿಯೋ ಇಲ್ವಲ್ಲ ಸ್ವಾಮಿ ಬಿಡು, ಅದಕ್ಕೇನಂದ್ರೆ ಮಾನ್ಯ ಒಂದು ಫಿಲಿಪ್ಸ್ ರೇಡಿಯೋ ಬಂತು ನಮ್ಮ ಮನೆಗೆ. ಎಲ್ಲರೂ ನಮ್ಮ ಮನೆಗೆ ಬಂದು ಹಾಡು ಕೇಳೋರು, ಅಲ್ಲಿ ನ್ಯೂಸ್ ಕೇಳೋರು. ಅಷ್ಟು ಏನು ಬೇಕು ಅದನ್ನು ಕೊಡ್ತಕ್ಕಂಥದ್ದು ನಮ್ಮ ತಂದೆಯವ್ರ ಕೆಲಸ.
ಕಲ್ಪವೃಕ್ಷ ಒಂಥರ. ಓಕೆ,
ಆ ಲೆವೆಲ್ಲಿಗೆ ಹೆಲ್ಪ್ ಮಾಡ್ತಾಯಿದ್ರು ಅವರು ನಮ್ಮ ತಂದೆಯವರು. ಒಂದೊಂದ್ಸಲ ಫ್ರೀ ಇದ್ದಾಗ ವ್ಯಾಪಾರ ಮಾಡ್ತಾ ಇದ್ನಲ್ಲ ಅಂಗಡಿನಲ್ಲಿ, ಅವಾಗ ಏನು ಮಾಡೋರು, ಒಳ್ಳೊಳ್ಳೆ ಜೋಕ್ ಮಾಡ್ತೀರಾ ಏನಾರೆ, ಇತರೆ ಜನಗಳು ಚೆನ್ನಾಗಿ ಮಾಡ್ತೀರಾ ಏನಾರೆ, ಅತ್ಲಾಗ ಸಿನಿಮಾ ಕರೆ ಸೇರ್ಕೊಬಿಡ್ಬಾರ್ದಾ ಅನ್ನೋರು. ಅಲ್ಲಿ ಊರಲ್ಲಿ ಹಬ್ಬಗಳಾಗತ್ತಲ್ಲ, ಜಾತ್ರೆ, ಊರಬ್ಬ, ಅಲ್ಲೆಲ್ಲ ನಮ್ಮದು ಮನ ಆ್ಯಕ್ಟಿಂಗು, ಆಮೇಲೆ ಡ್ಯಾನ್ಸು. ಬಲ್ಲರಿ ವೀರ, ಮೂಗಿಲ್ಲದವನು ಹಣ್ಣನ್ನು ಮೂಸಿ ನೋಡಿದಂತೆ ಕಣಯ್ಯ, ಕಿವಿ ಇಲ್ಲದವನು ಹಾಗೆ ಮಾಡಿದನಂತೆ ಕಣಯ್ಯ, ಬಲ್ಲರಿ ವೀರ ಬಲ್ಲರಿ ವೀರ, ಈ ಕಡೆಯಿಂದ ಆ ಕಡೆ ಹೋಗೋದು, ಆ ಕಡೆಯಿಂದ ಈ ಕಡೆ ಬರೋದು, ಆ ಥರದ್ದೊಂದು ಕಲೆಗಳೆಲ್ಲ ಇದೆ ಅಲ್ಲಿ ಹಳ್ಳಿಲಿ. ಅದನ್ನೆಲ್ಲ ಮಾಡೋದು, ಡ್ಯಾನ್ಸ್ಗಳು ಮಾಡೋದು, ಇದನ್ನೆಲ್ಲ ನೋಡ್ಬಿಟ್ಟು ಏನು ಹಳ್ಳಿನಲ್ಲಿ ನಾನು ಒಂಥರ ಸ್ಟಾರ್ ಆಗ್ಬಿಟ್ಟೆ.
ಸ್ಟಾರು
ಅವು ಇನ್ನೂ ಜಾಸ್ತಿ ಆಗೋಯ್ತು ತುಡಿತ, ಎಲ್ಲ ಸಿನಿಮಾಕ್ಕೆ ಏನಾರು ಮಾಡಿ ಸೇರ್ಕೊಳ್ಳೇಬೇಕು ನಾನು ಅಂಥೇಳಿ. ಸೊ ಕಾಲೇಜಲ್ಲಿ ಓದುವಾಗ ನಾಟಕಗಳೆಲ್ಲ ಮಾಡಿ ಇವನ ಜೊತೆ ಒಡನಾಟ ಆಗೋಗಿತ್ತಲ್ಲ ನರಸಿಂಹನ ಜೊತೆ. ಅವನು ಬೆಂಗಳೂರಲ್ಲಿ ಮಾಡ್ದ, ಸ್ಟೇಟ್ ಲೆವೆಲ್ ಕಾಂಪಿಟೇಷನ್ ಮಾಡ್ದ
ಯಾವುದ್ರದ್ದು?
ನಾಟಕನ. ನಾನು ಏವಂ ಇಂದ್ರಜಿತ್ತಲ್ಲಿ ಮಾಡಿದ್ನಲ್ಲ ಅಮಲ್ ವಿಮಲ್ ಕಮಲ್ ಪಾತ್ರ, ಅದಕ್ಕೆ ಏನು ಮಾಡ್ದ, ನನಗೆ ಫೋನ್ ಮಾಡ್ದ, ಬೆಂಗಳೂರಿನಲ್ಲಿ ನಾನು ಸ್ಟೇಟ್ ಕಾಂಪಿಟೇಷನ್ ಒಪ್ಕೊಂಡ್ಬಿಟ್ಟಿದ್ದೀನಿ, ಅದೇ ಪಾತ್ರ ನೀನು ಮಾಡಬೇಕು, ಬೆಂಗಳೂರಿಗೆ ಬಂದ್ಬಿಡು, ನಾನೆಲ್ಲ ಖರ್ಚು ಕೊಡ್ತೀನಿ ನಿನಗೆ. ಆ ಕಾಲದಲ್ಲಿ ನನಗೆ ದುಡ್ಡು ಕೊಟ್ಟು ಕರೆಸುವಂಥ ಆರ್ಟಿಸ್ಟ್ ನಾನು.
ಆರ್ಟಿಸ್ಟು ನಾಟಕಕ್ಕೆ.
ಏ ಆಗಲ್ಲಪ್ಪ, ನಾನಿಲ್ಲಿ ಆಲ್ರೆಡಿ ರಂಗಶ್ರೀ ಅಂತ ಒಂದು ನಾಟಕ ಗ್ರೂಪ್ ಮಾಡಿ ಹದಿನೇಳು ನಾಟಕ ಮಾಡಿಬಿಟ್ಟಿದ್ದೀನಿ.
ಹಾಂ, ಮೈಸೂರಲ್ಲಿ?
ಅಲ್ಲ, ಚಿಕ್ಕಮಗಳೂರಲ್ಲಿ.
ಚಿಕ್ಕಮಂಗ್ಳೂರಲ್ಲೇ?
ಚಿಕ್ಕಮಗಳೂರಿನಲ್ಲಿ ಹದಿನೇಳು ನಾಟಕಗಳು ಮಾಡಿಬಿಟ್ಟಿದ್ದೀನಿ. ಅವ್ರದ್ದು ಅಪರಾಧಗಳು ಕ್ಷಮಿಸೋ ನಾಟಕ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ಸೇಮ್ ಸ್ಟೇಟ್ ಲೆವೆಲ್ ಕಾಂಪಿಟೇಷನ್ಗೆ ಅಪ್ಲೈ ಮಾಡಿದ್ದೀವಿ ನಾವು.
ಓಕೆ.
ನಾನು ಹೆಂಗೆ ಬರಲಿ ಬಿಟ್ಬಿಟ್ಟು?
ಹಾಂ, ಯಾಕೆ ನಿಮ್ಮದೇ ಟೀಮ್ ಇದೆ ಈಗ?
ಹೆಂಗೆ ಬರಲಿ? ನನಗೆ ಅವೆಲ್ಲ ಗೊತ್ತಿಲ್ಲ. ನೀನು ಐದು ದಿವಸ ಚಿಕ್ಕಮಗಳೂರಲ್ಲಿ ಪ್ರಾಕ್ಟೀಸ್ ಮಾಡ್ಕೊ, ಶನಿವಾರ ಬಾ, ಭಾನುವಾರ ರಾತ್ರಿ ಹೊರಟೋಗು, ಅದ್ರ ಖರ್ಚು ನಾ ಕೊಡ್ತೀನಿ, ನೀನೇ ಮಾಡ್ಬೇಕು ಅದನ್ನು,
ಅಮಲ್ ವಿಮಲ್ ಕಮಲ್
ನೀನೇ ಕೊಡ್ಬೇಕು. ಏನಪ್ಪ ಹಿಂಗಾಯಿತು. ಸರಿ, ಅವ್ರಿಗೆ ರಿಕ್ವೆಸ್ಟ್ ಮಾಡಿದೆ, ಸರಿ ಐದು ದಿವಸ ಇಲ್ಲಿ ಪ್ರಾಕ್ಟೀಸ್ ಮಾಡ್ತೀಯಲ್ಲಪ್ಪ, ಅದು ಮಾಡಿರೋ ನಾಟಕ ನೀನು ಎರಡು ದಿವಸ ಸಾಕು ನಿಂಗೆ, ಅಲ್ಲಿ ಹೋಗು ಪರ ಇಲ್ಲ. ಸೊ ಬರೋದು ಹೋಗೋದು ಬಸ್ ಚಾರ್ಜ್ಗಳು ಅವನ ಜೊತೆ ಮಾಡಿದೆ. ಅಪರಾಧಗಳ ಕ್ಷಮಿಸೋಗೆ ಕಾನ್ಸಲೇಷನ್ ಪ್ರೈಸ್, ಏವಂ ಇಂದ್ರ ಜೊತೆಗೆ ಸೆಕೆಂಡ್ ಪ್ರೈಸ್, ಎರಡೂ ನಾಟಕ ಸಕ್ಸಸ್ ಆಯಿತು.
ವಾವ್.
ಎರಡೂ ನಾಟಕದಲ್ಲಿ ಹೆಸರು ಬಂತು. ಅವಾಗ ಏನು ಮಾಡಿದೆ, ಹೇಗೂ ಬಂದಿದ್ನಲ್ಲ ಬೆಂಗಳೂರಿಗೆ, ನರಸಿಂಹನ್ ಎಲ್ಲ ರೂಮ್ಸ್ ರೂಮ್ ಮಾಡ್ಕೊಂಡು ಬ್ರಾ ಬ್ಯಾಚುಲರ್ಸ್ ಎಲ್ಲ ಇದ್ದರು. ಇದೇ ಚಾನ್ಸ್ ಅಂದ್ಬಿಟ್ಟು ಅವನಿಗೆ ಇಂಡೆಂಟ್ ಹಾಕಿದೆ, ನೋಡಪ್ಪ ನಾನು ಚಿಕ್ಕಮಗಳೂರು ಬಿಟ್ಬಿಟ್ಟು ವಾಪಸ್ ಬಂದ್ಬಿಡ್ತೀನಿ ಇಲ್ಲಿಗೆ, ಯಾಕೆಂದರೆ ನನಗೆ ಸಿನಿಮಾಕ್ಕೆ ಏನಾರ ಮಾಡಲೇಬೇಕು ಅಂತ ಚಾಲೆಂಜ್ ಇದೆ, ಬರಲೇಬೇಕು, ನೀನು ನನಗೆ ಆಶ್ರಯ ಕೊಡಬೇಕಿಲ್ಲ ಅಂತ. ಏಯ್ ಬಾರ ಪರವಾಗಿಲ್ಲ ಅಂದ. ಅಷ್ಟೊತ್ತಿಗೆ ಅಲ್ಲಿ ಏನಾರು ಒಂದು ಸೈಡಲ್ಲಿ ಏನಾರು ಒಂದು ಮಾಡ್ಬೇಕಲ್ಲ ಚಿಕ್ಕಮಗಳೂರಿನಲ್ಲಿ. ಸೊ ಡಿಗ್ರಿ ಆದಮೇಲೆ ಕೂಡ ಈ ಫೋಟೋಗ್ರಫಿ ಬೇರೆ ಹುಚ್ಚಿತ್ತಲ್ಲ ನನಗೆ. ಸೊ ಅದಕ್ಕೆ ಏನು ಮಾಡಿದೆ, ಅಲ್ಲಿ ವಿಜಯ ಸ್ಟುಡಿಯೋ ಅಂತ ಇತ್ತು. ಸರ್ ನಾನು ಒಳ್ಳೆ ಫೋಟೋಸ್ ಎಲ್ಲ ತೆಗಿತೀನಿ ಸರ್, ನನಗೆ ಒಂಚೂರು ಕೆಲಸ ಕೊಡಿ ಅಂತ. ಸರಿ, ಸೈಡಲ್ಲಿ ಅವನು ಅಲ್ಲೊಂದು ಕೆಲಸ ಕೊಟ್ಟರು, ಏನು ಆ ಮದುವೆ ತೆಕ್ಕೊಂಬರ್ರಿ ಫೋಟೋ, ಈ ಸ್ಪೋರ್ಟ್ಸ್ ಕವರ್ ಮಾಡ್ಕೊಂಬರ್ರಿ. ಫೋಟೋಗ್ರಾಫರ್ಗೆ ಹೊರಟುಬಿಟ್ಟೆ ಚಿಕ್ಕಮಗಳೂರಲ್ಲಿ ಫೋಟೋಗ್ರಫಿ ಮಾಡ್ತಾಯಿದ್ದೆ.
ಚಿಕ್ಕಮಗಳೂರಲ್ಲಿ.
ಇದು ಯಾಕೋ ಇಷ್ಟೇ ಸಾಕಾಗಲ್ಲ, ಸ್ವಲ್ಪ ಸಿನಿಮಾ ಲಿಂಕ್ ಇದ್ರೆ ಒಳ್ಳೇದು ಅಂತ ಏನು ಮಾಡಿದೆ, ಪಾರ್ಟ್ ಟೈಮಲ್ಲಿ ಅವಾಗ ತಾನೇ ಪೂಜಾ ಥಿಯೇಟ್ರ್ ಅಂತ ಬೆಂಗಳೂರು ಲೆವೆಲ್ಗೆ ಭಾಳ ರಿಚಾಗಿ ಒಂದು ಥಿಯೇಟ್ರ್ ಓಪನ್ ಆಯಿತು ಚಿಕ್ಕಮಗಳೂರಿನಲ್ಲಿ, ಪೂಜಾ ಅಂತ.
ಎಲ್ಲಿ?
ಅಲ್ಲೋಗಿ ಸರ್ ನನಗೆ ಒಂದು ಕೆಲಸ ಕೊಡಿ, ಬುಕ್ಕಿಂಗ್ ಕ್ಲರ್ಕ್ದು ಪಾರ್ಟ್ ಟೈಮ್ ಕೊಡಿ ಸಾಕು ನನಗೆ, ಒನ್ ಒನ್ ಅವರ್ ಬಂದು ಹೋಗುತ್ತಾರದು ಆಯಿತು. ಸೊ ಬುಕ್ಕಿಂಗ್ ಕ್ಲರ್ಕಾಗಿ ಸೇರಿಕೊಂಡೆ.
ಅಷ್ಟು ಡಿಗ್ರಿ ಮುಗಿದೋಗಿದೆ.
ಹಾಂ, ಒನ್ ಒನ್ ಅವರ್ ಅಷ್ಟೇ, ಟಿಕೆಟ್ ಟೈಮಿಗೆ ಹೋಗೋದು, ಲೆಕ್ಕ ಕೊಡೋದು, ಬರೋದು, ಇನ್ನು ಫೋಟೋಗ್ರಫಿ ನೋಡ್ಕೊಳ್ಳೋದು.
ಹೀಗೀಗೆ ಹೀಗೀಗೆ ಮಾಡುವಂತ ಪ್ಲಾನ್ ಹೇಳ್ಕೊಟ್ಟೋನೆ ನಾನು.
ನೀನಾ?
ಹ್ಮ್, <laughs>
ನಿಜನಾ?
ಇವಾಗಾದರೆ ಹೊಸ ಹೊಸ ಟೆಕ್ನಿಕ್ ಎಲ್ಲ ಇದೆ, ನೀವು ಕ್ಲೀನಾಗಿ ಹಿಂಗೆ ತಗೊಂಬಂದು ಏನೋ ಮಾಡಿ ತೆಗೆದು ಬಿಡ್ತೀರಾ. ಅವಾಗ ಏನೂ ಇಲ್ವಲ್ಲ, ಅದು ಹಿಂಗೆ ಉಲ್ಟಾ ಹಿಡ್ಕೊಂಬೇರೆ ತೆಗಿಬೇಕು. ಇವಾಗ ಏನು ಮಾಡ್ತೀವಿ, ಫೋಟೋಗ್ರಫಿ ಶಾಸ್ತ್ರ ಥರ ಮಾಡಿಸ್ಬಿಡ್ತೀರಾ. ಅವಾಗ ಏನು ಮಾಡೋಕ್ಕಾಗ್ತಿರಲ್ಲ. ನ್ಯಾಚುರಲಾಗಿ ತಾಳಿ ಕಟ್ಟುವಾಗಲೇ ನಾವು ಕರೆಕ್ಟಾಗಿ ಈ ಜನಗಳನ್ನ ಅವಾಯ್ಡ್ ಮಾಡಿ ತೆಗಿಬೇಕು. ನಾವು ಹಿಂಗೆಲ್ಲ ಇಟ್ಕೊಂಡು ಏನೋ ಮಾಡಿ ತೆಗೆದು ಹಾಂ ಅದು ಭಾರಿ ಖುಷಿಯಾಗೋಯ್ತು ಅವ್ರಿಗೆಲ್ಲ.
ಮುಹೂರ್ತ.
ಯಾರೋ ಒಬ್ಬ ನನ್ನ ಕ್ಲೋಸ್ ಫ್ರೆಂಡ್ ಬಂದಿದ್ದಾನೆ, ಸ್ಟುಡಿಯೋಗೆ ಹೋಗ್ಬಿಟ್ಟು, ಸರ್ ಮಂಜೆ ಇದ್ದಾರ, ಏನು ವಿಷಯ? ಅಲ್ಲ, ಅವ್ರಿಗೆ ನಮ್ಮ ಮದುವೆಗೆ ನೆಕ್ಸ್ಟ್ ಒಂದಿದೆ, ಅದಕ್ಕೆ ಕರಿಬೇಕಾಯ್ತು. ರೇ ಅವ್ರು ನಮ್ಮ ಕೆಲಸಗಾರರೇ, ಅವರು ಓನರ್ ನಾನು, ಏನ್ರಿ ನೀವು ನನಗೆ ಕೊಡ್ರಿ.
ಓನರ್ ನಾನು, ನನಗೆ ಕೊಡಿ ಬುಕ್ಕಿಂಗು.
ಹಾಂ ಸರಿ, ಅವನು ಆಯ್ತು ಸರ್ ಹೇಳ್ತೀವಿ. ಸೀದಾ ಥಿಯೇಟ್ರಿಗೆ ಬಂದ, ಗೊತ್ತು ಮಧ್ಯಾಹ್ನದಲ್ಲಿ ಇರ್ತೀನಿ ನಾನು ಅಲ್ಲಿ ಟಿಕೆಟ್ ಕೊಡೋಕ್ಕೆ ಅಂತ. ಏನಾ ನಿಮ್ಮ ಓನರ್ ಆ ಥರ ಬಾಯಿಗೆ ಬಂದಂಗೆ ಮಾತಾಡ್ತಾನೆ ನಿನ್ನ ಮೇಲೆ, ನಿಂದೇ ಹೆಂಗೋ ಇದೆಯಲ್ಲ ಬೇರೆ ಸ್ಟುಡಿಯೋಲ್ಲಿ ಡೆವಲಪ್ ಮಾಡಿಸು, ನೀನೇ ಬಂದು ತೆಗೆದುಬಿಡು ಅಂದ. ಟಕ್ಕಂತ ಅವನಿಗೆ good bye, Vijaya studio good bye. ಇಲ್ಲೇ ಸದ್ಯಕ್ಕೆ ಇವನದೊಂದು ಮುಗಿಸ್ಬಿಟ್ಟು ಸ್ವಲ್ಪ ಕಾನ್ಸಂಟ್ರೇಟ್ ಮಾಡೋಣ ಅಂಥೇಳಿ ಏನು ಮಾಡಿದೆ, ಕೆಲಸಗಳಿರಲಿಲ್ವಲ್ಲ, ಇಲ್ಲದೇ ಇದ್ದಾಗ ಏನು ಮಾಡಬೇಕು, ಯಾವುದೇ ಕೆಲಸ ಮಾಡಿದ್ರು ಶ್ರದ್ಧೆ ಇರಬೇಕು.
ಹಾಂ,
ಅದಕ್ಕೆ ಏನು ಮಾಡಿದೆ, ಬಾತ್ರೂಮ್ ಹೋಗಿ ಚೆಕ್ ಮಾಡೋದು, ಏಯ್ ಕ್ಲೀನ್ ಮಾಡ್ರ ಅದನ್ನ ಅನ್ನೋದು, ಥಿಯೇಟ್ರಲ್ಲಿ ಕ್ಯೂನಲ್ಲಿ ನಿಂತ ನೋಡೋದು, ಅವ್ನು ಯಾರೋ ಬ್ಲ್ಯಾಕ್ ಟಿಕೆಟ್ನ ಒಂದು ಏಯ್ ಬರ ಕಡೆ ಇದೇ ಧನ್ಯನ ನಿಂದು, ಅವಾಗಲೇ ಟಿಕೆಟ್ ತೊಗೊಂಡೋಗಿದ್ದೆ ಮತ್ತೆ ಬಂದು ಕ್ಯೂನಲ್ಲಿ ನಿಂತಿದೀಯಾ, ಓಡಿಸೋದು ಅವನ್ನ.
ಥಿಯೇಟ್ರು
ಆಮೇಲೆ ಕೆಲವರು ಬುರ್ಕಾದಲ್ಲಿ ಮಕ್ಕಳನ್ನ ಕರ್ಕೊಂಬಂದ್ಬಿಡೋರು.
ಥಿಯೇಟ್ರಿಗೆ
ಹಾಂ, ಮೂರು ವರ್ಷದ ಮೇಲೆ ಮಟ್ಟರಿಗೆ ಟಿಕೆಟು. ಏನೋ ನಡಿಗೆ ಸ್ವಲ್ಪ ವ್ಯತ್ಯಾಸ ಆಗಿದೆ. ಏ ಉಠಾವ್ ಇದರಾಜ ಬಾಮ್ಮ ಇಲ್ಲಿ ಕೆಲಸದೋಳು ಇರ್ತಾಳಲ್ಲ ಗುಡಿಸೋಳು, ಚೆಕ್ ಮಾಡು ಅಲ್ಲಿ ನೋಡು. ಹಾಂ ನೋಡ್ರೆ ಹುಡುಗ ಒಳಗಡೆ, ಆಮೇಲೆ ತೊಡೆ ಮೇಲೆ ಕೂರಿಸ್ಕೊಳ್ಳೋಕ್ಕೆ ಅದನ್ನು ಹಿಡಿತಾ ಇದ್ದೆ. ಟಿಕೆಟ್ ತಗೊಳ್ಳಿ. ಈ ಲೆವೆಲ್ಲಿಗೆ ನನ್ನ ವರ್ಕ್ ನೋಡ್ಬಿಟ್ಟು ಏನಾಗೋಯ್ತು, ಸೀನಿಯರ್ಗಳೆಲ್ಲ ಇದಾರಲ್ಲಿ, ಬೇರೆ ಬೇರೆ ಥಿಯೇಟ್ರಲ್ಲಿ ಎಕ್ಸ್ಪೀರಿಯನ್ಸ್ ಆಗಿ ಬಂದವರು, ಅವ್ರನ್ನೆಲ್ಲ ಬಿಟ್ಟಾಕ್ಬಿಟ್ರು. ನನ್ನ ಪ್ರಮೋಷನ್ ಮಾಡಿ ಮ್ಯಾನೇಜರ್ ಮಾಡಿಬಿಟ್ರು. ಏ ಇವನು ಗ್ರ್ಯಾಜುಯೇಟ್ ಬೇರೆ ಕೊಡ್ರಿ, ಇವನಿಗೆ ಮ್ಯಾನೇಜರ್ ಕೆಲಸ ಕೊಟ್ರಿ, ಪ್ರಮೋಷನ್ ಮ್ಯಾನೇಜರ್ ಆಗ್ಬಿಟ್ಟೆ. ಮ್ಯಾನೇಜರಾಗಿ ಕೆಲಸ ಮಾಡ್ತಾಯಿದ್ದೀನಿ. ಅವಾಗ ಧರ್ಮೇಂದ್ರ ಅವರೆಲ್ಲ ಬಂದರು ಕ್ರೋಧಿ ಪಿಕ್ಚರಿಗೆ.
पहले मेरी आंख खुली ना ये सपना।
ಹಾಂ, ಚಿಕ್ಕಮಗಳೂರು ಶೂಟಿಂಗ್ ಕ್ರೋಧಿಗೆ ಬಂದರು, ಹೇಮಾ ಮಾಲಿನಿ ಬಂದರು.
ಚಿಕ್ಕಮಗಳೂರು ಬಂದಿರಾ?
ಅವ್ರಿಗೆಲ್ಲ ಕರ್ಕೊಂಡೋಗಿ ಬಾಕ್ಸ್ ಅಂತ ಮಾಡಿಸಿದ್ದು ಮೇಲೆ, ಆ ಬಾಕ್ಸಲ್ಲಿ ಕೂರಿಸಿ ಜ್ಯೂಸ್ ಎಲ್ಲ ಕೊಟ್ಟೆ, ಖುಷಿ ಆದರು. ಅವಾಗೆಲ್ಲ ಏನು ಫೋಟೋ ಹೊಡ್ಕೊಳ್ಳೋಕ್ಕೆ ವ್ಯವಸ್ಥೆ ಇಲ್ಲ.
ವ್ಯವಸ್ಥೆ ಇಲ್ಲ.
ಸರಿ, ಇನ್ನೂ ಸುಮಾರು ಜನ ಆ ಟೈಮಲ್ಲಿ ಬಂದರು. ಅವರಿಗೆಲ್ಲ ನಾನೇನು ಮಾಡೋದು, ಈ ರೆಪ್ರೆಸೆಂಟೇಟಿವ್ಸ್ಗಳು ಬರ್ತಾರೆ ಬಾಕ್ಸ್ ಜೊತೆ. ಅವಾಗ ಇವಾಗ ಆ ಥರ ಸಿಸ್ಟಮ್ ಇಲ್ಲ. ಬಾಕ್ಸ್ ಜೊತೆ ಒಬ್ಬ ರೆಪ್ರೆಸೆಂಟೇಟಿವ್ ಬರ್ತಾನೆ, ಅವನು ಡಿಸ್ಟ್ರಿಬ್ಯೂಟರ್ ಕಡೆಯಿಂದ ಲೆಕ್ಕ ನೋಡ್ಕೊಳ್ಳೋದು, ಇದು ಮಾಡೋದು, ಅವನಿಗೆ ಇಷ್ಟು ಬಾಟ ಅಂತ ಇರುತ್ತೆ, ರೂಮ್ ಕೊಡಬೇಕು, ಭತ್ಯ ಇಷ್ಟು ಅವನಿಗೆ ಅಂತ. ಸೊ ಅವರಿಗೆಲ್ಲ ನಾನು ನಂದು ಬಯೋಡೇಟಾ ಕೊಡೋದು, ಹೇಳ್ರಪ್ಪ ಹೋಗ್ತಿರಲ್ಲ ಬೆಂಗಳೂರಿಗೆ, ಒಂದು ಚಾನ್ಸ್ ಕೊಟ್ಟರೆ ಕೇಳ್ರೆ ಅಂತ. ಹೇ ಗ್ಯಾರಂಟಿ ಹೇಳ್ತೀವಿ ಸರ್, ಏನೂ ಮಾಡಲ್ಲ ಅವರು. ಅವ್ರು ಏನು ಅಂತ ನನಗೆ ಆಮೇಲೆ ಗೊತ್ತಾಗಿ ಸಿನಿಮಾಗೆ ಬಂದಮೇಲೆ ಅವರೇನು ಅಂತ ಗೊತ್ತಾಗಿದ್ದು ನನಗೆ.
ನೀವು ಸಿನಿಮಾಗೆ ಬಂದ್ಮೇಲೆ ಅವರೇನು ಅಂತ ಗೊತ್ತಾಗಿ.
ಸೊ ಹಾಂ ಸೊ ಈ ಥರ ಬಂದವ್ರಿಗೆಲ್ಲ ಅಪ್ರೋಚ್ ಮಾಡೋದು ನಾನು.
ಆರ್ ಪಿಗಳು.
ಸರಿ, ಇದನ್ನು ಮಾಡ್ತಾ ಇರುವಾಗ ಅಲ್ಲಿ ಸೈಮಲ್ಟೇನಿಯಸ್ ಆಗಿ ಥಿಯೇಟ್ರಲ್ಲಿ ಸೇರಿಕೊಂಡಾಗ ಒಂಚೂರು ಪರ್ಮಿಷನ್ ಸಿಕ್ತು. ಮಧ್ಯ ಮಧ್ಯಾಹ್ನ ನಾಟಕಕ್ಕೆ ಹೋಗ್ತೀನಿ ಸರ್, ಏನು ತೊಂದರೆ ಇಲ್ಲ, ನಾನು ನೋಡ್ಕೋತೀನಿ ಹುಡುಗರನ್ನ, ಏನು ಯೋಚನೆ ಮಾಡಬೇಡಿ, ಆಯಿತು. ಸೊ ಅವಾಗ ನಾಟಕಗಳು ಮಾಡ್ತಾ ಇದ್ನಲ್ಲ, ಬಾಲಾಜಿ ಸಿಂಗ್ ಅಂತ ಪ್ರಚಂಡ ಪುಟಾಣಿಗಳು, ನಾಗರಹೊಳೆ ಎಲ್ಲ ಮಾಡಿದ್ರು. ಮಕ್ಕಳ ರಾಜ ಅಂತಾನೆ ಹೆಸರು ಅವರಿಗೆ, ಬಾಲಾಜಿ ಸಿಂಗ್ ಅಂತ ಪ್ರೊಡ್ಯೂಸರ್.
ಪ್ರೊಡ್ಯೂಸರು ಬಾಲಾಜಿ ಸಿಂಗ್.
ಹ್ಞೂ ಬಾಲಾಜಿ ಸಿಂಗ್.
ಬರೀ ಮಕ್ಕಳ ಸಿನಿಮಾ ಮಾಡಕ್ಕೆ ಫೇಮಸ್ಸು.
ಇವರಿಗೆಲ್ಲ ಕ್ಲೋಸ್ ಅವ್ರು ಯಾರೋ ಬಾಬು ಸಿಂಗ್ಗೆ ಅವರಿಗೆಲ್ಲ ಚೆನ್ನಾಗಿ ಗೊತ್ತವರು, ಪಾರ್ಟ್ನರ್ ಆಗಿ ನಾಗರಹೊಳೆಯಲ್ಲಿ ಮಾಡಿದರು ಅವರು, ಮಾಣಿಕ್ ಚಂದು ಅವರೆಲ್ಲ ಸೇರ್ಕೊಂಡು, ಅವರು ಚಿಕ್ಕಮಗಳೂರಿನವರೇ.
ಹ್ಞೂ ಹ್ಞೂ ಹ್ಞೂ
ಸೊ ಇವರುಗಳ ಜೊತೆಗೆ ಏನಾಯ್ತು, ಇವರು ಬಾಲಾಜಿ ಸಿಂಗು ಇವರೆಲ್ಲ ಒಂದು ಎರಡು ಮೂರು ನಾಟಕಕ್ಕೆ ನಾ ಬಂದ್ಬಿಟ್ರು ಅವರು.
ನೋಡೋದು.
ಬಾಲಾಜಿ ಸಿಂಗ್ ಬಂದ್ಬಿಟ್ಟು, ಏಯ್ ಚೆನ್ನಾಗಿ ಮಾಡ್ತೀಯ ಕಣಯ್ಯ ನಾಟಕ ಅಂದರು.
ಹ್ಞೂ
ಹಾಂ ಸರ್, ನನಗೂ ಸಿನಿಮಾನ ಮಾಡಬೇಕು ಅಂತ ಭಾಳ ಆಸೆ ಸರ್. ಹಾಂ ಆಯ್ತು ಆಯಿತು, ನಾನು ಸಿನಿಮಾ ಶುರು ಮಾಡಿದಾಗ ಹೇಳ್ತೀನಿ ಬರುವಂತೆ ಅಂದರು. ಒಂದು ಎರಡು ಮೂರು ವರ್ಷ ಆಗೋದ್ರೊಳಗೆ ಅವರು ಪ್ರಚಂಡ ಪುಟಾಣಿಗಳು ಅಂತ ಸ್ಟಾರ್ಟ್ ಮಾಡಿದ್ರು.
ಜಯ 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 ಹನುಮಂತ, ಜಯ ಜಯ ಭೀಮಂತ.
ನೈನ್ಟೀನ್ ಸೆವೆಂಟಿ ನೈನ್ ಅಕ್ಟೋಬರ್ ಸುದ್ದಿ ಗೊತ್ತಾಯಿತು. ಸೀದಾ ಹೋದೆ, ಸರ್ ಅವತ್ತು ಹೇಳಿದ್ನಲ್ಲ ಸರ್, ನನಗೆ ಸಿನಿಮಾಕ್ಕೆ ಬಂದ್ಬಿಡ್ತೀನಿ ನಾನು, ಕಷ್ಟ ಇದೆ ಮರಿ ಸಿನಿಮಾ ಅಂದರು. ಪ್ರೊಡಕ್ಷನ್ ಬಾಯ್ಸ್ ಅಂದರೆ ಕಾಫಿ ಟೀ ಕೊಡೋನು ನಂಗೆ ಗೊತ್ತಿಲ್ಲ ಸರ್, ಪ್ರೊಡಕ್ಷನ್ ಕೆಲಸ ಕೊಡಿ ಸರ್, ಪರವಾಗಿಲ್ಲ ನಾನು ಬರ್ತೀನಿ ಸರ್. ಏಯ್ ನಿನಗೆ ಪ್ರೊಡಕ್ಷನ್ ಕೆಲಸ ಕೊಡೋಕ್ಕಾಗತ್ತೇನೋ ಅಂದ್ರೆ ಅವ್ರ ದೃಷ್ಟಿಗೇನು, ಕಾಫಿ ಕೊಡೋನು ಹೆಂಗೆ ಕೊಡೋದು ಇವನಿಗೆ ಡಿಗ್ರಿ ಆಗಿರೋನಿಗೆ ಅಂತ. ಸರ್ ಮಾಡ್ತೀನಿ ಸರ್, ಏನು ಕೆಲಸ ಕೊಟ್ಟರು ಮಾಡ್ತೀನಿ ಸರ್, ನಾವು ಬರಲೇಬೇಕು ಸರ್, ನೀವೇ ಅವತ್ತು ಹೇಳಲ್ಲ ಸರ್ ಸಿನಿಮಾಗೆ ಬಂದ್ಬಿಡು ಅಂತೇಳಿ ನಾಟಕ ನೋಡ್ಬಿಟ್ಟು, ಏನು ಸರ್ ನೀವು ಆಗಲ್ಲ ಅಂತೀರಾ? ಸರಿ ಏನು ಮಾಡ್ತಾಯಿದ್ಯಾ, ಪೂಜಾ ಥಿಯೇಟ್ರ್ ಗತಿ ಏನು, ಮ್ಯಾನೇಜರ್ ಬೇರೆ ಅಲ್ಲ ನೀನು, ಪರವಾಗಿಲ್ಲ ಸರ್ ರಜೆ ಹಾಕಿ ಬರ್ತೀನಿ ಸರ್. ಹೋದೆ, ಒಂದು ಮೂರು ತಿಂಗಳು ರಜೆ ಬೇಕು ಅಂತ.
ಮೂರು ತಿಂಗಳು.
ಮೂರು ತಿಂಗಳು ರಜೆ ಕೊಟ್ಟರೆ ಇಲ್ಲಿ ನೋಡ್ಕೊಳ್ಳೋರು ಯಾರು ಥಿಯೇಟ್ರನ್ನ, ನಿಮ್ಮ ಇಷ್ಟ ಸರ್, ಬೇರೆ ಯಾರನ್ನಾರು ಇಟ್ಕೊಳ್ಳಿ. ರಿಸೈನ್ ಮಾಡದೆ ಬಂದೆ.
ಅಯ್ಯೋ,
ಯೋ ದಡ್ಡ, ಕೆಲಸ ಬಿಟ್ಕೊಂಬಂದಿದೆಯಲ್ಲೋ ಸರ್, ಅದೇನು ದೊಡ್ಡ ಗೌರ್ಮೆಂಟ್ ಕೆಲಸನಾ ಸರ್, ನೀವು ಚೆನ್ನಾಗಿ ಹೇಳ್ತಿರಲ್ಲ, ನನಗಿರೋದೇ ಇದು ಸಿನಿಮಾ ಮೈಂಡಲ್ಲಿ, ನಿಮ್ಮ ಜೊತೆಗೆ ಬರೋದು, ಏನು ಮಾಡ್ತೀರೋ ಮಾಡಿ. ಆಯ್ತು, ಸಿನಿಮಾ ಸ್ಟಾರ್ಟ್ ಆಯಿತು, ಶೂಟಿಂಗ್ ಕರ್ಕೊಂಡು ಹಾಂ ಪ್ರಚಂಡ ಪುಟಾಣಿಗಳು.
ಪ್ರಚಂಡ ಪುಟಾಣಿಗಳು
ಸೊ ಫಸ್ಟ್ ಬೆಂಗ್ ಮೈಸೂರಿನಲ್ಲಿ ಇದರಲ್ಲಿ ಚಿಕ್ಕಮಗಳೂರಲ್ಲೇ ಮಾಡ್ಬಿಟ್ಟು ಆಮೇಲೆ ಬೆಂಗಳೂರಿಗೆ ಶಿಫ್ಟ್ ಅಂತ ಇದ್ದಿದ್ದು. ಶುರು ಮಾಡಿದಾಗ ಏನು ನೋಡ್ರೆ ಒಂದು ಕೆಲಸ ಕೊಡಬೇಕಲ್ಲ, ಇನ್ನಿಬ್ಬರು ಮ್ಯಾನೇಜರ್ಗಳು ಆಲ್ರೆಡಿ ಆನಂದ್ ಸಿಂಗ್ ಅಂತ ಬಸವರಾಜ್ ಅಂತ ಇದ್ದಾರೆ, ಹಳಬರು ಸಿನಿಮಾದಲ್ಲಿ ಇದ್ದವರು. ಐನೂರು ರೂಪಾಯಿ ಕೊಟ್ಟರು ನನ್ನ ಹತ್ರ ಇಟ್ಕೊಂಡಿರು. ಎಮರ್ಜೆನ್ಸಿ ಬಂದಾಗ ನಾನು ಬಾಲಾಜಿಯವ್ರ ಶಿಷ್ಯ ಅಂತ ಹೇಳ್ಬಿಟ್ಟು ಅವ್ರಿಗೆ ಏನೋ ಬೇಕಾದರೆ ಎಮರ್ಜೆನ್ಸಿ ಕೊಡು ಅಂದರು. ಈ ಬಸವರಾಜ್ ಅನ್ನೋನು ಅಲ್ಲಿ ಒಬ್ಬೊಬ್ಬರಿಗೆ ಒಂದೊಂದು ಕಡೆ ಹಾಕ್ತಾರಲ್ಲ, ಆರ್ಟಿಸ್ಟ್ ಒಂದು ಕಡೆ, ದೊಡ್ಡ ದೊಡ್ಡವ್ರಿಗೆ ಒಂದು ಕಡೆ, ಈ ಲೈಟ್ ಮ್ಯಾನಿಗೆ ಅವರಿಗೆಲ್ಲ ವಸಂತ್ ವಿಹಾರ್ ಅಂತ ಒಂದು ಕಡೆ ಹಾಕಿದ್ರು.
ಚಿಕ್ಕಮಗಳೂರಲ್ಲಿ.
ಹಾಂ, ರತ್ನಗಿರಿ ರೋಡಲ್ಲಿ. ಅವನು ಬಂದ, ಸರ್ ನೀವು ಬಾಲಾಜಿ ಸಿಂಗ್ ಕಡೆಯವರಂತೆ ಹೊಸಬರು, ಹಾಂ ನನಗೆ ಅರವತ್ತು ರೂಪಾಯಿ ಬೇಕು. ಹಾಂ ಅರವತ್ತು ರೂಪಾಯ ಯಾಕಪ್ಪ? ಕಾಫಿ ಕೊಡ್ಬೇಕ್ರಿ ಬೆಳಿಗ್ಗೆ, ಬೆಡ್ ಕಾಫಿ ನಾಲ್ಕು ಗಂಟೆಗೆ, ಇಲ್ಲದ್ರೆ ಯಾರು ಆರು ಗಂಟೆ ರೆಡಿಯಾಗಿ ಬರಲ್ಲ. ನಮಗೇನು ಅಂದರೆ ಕೊಟ್ಟಿಷ್ಟು ಕೆಲಸಕ್ಕೇ ನಮ್ಮದು ಅಂದ್ಕೊಂಡು ಟಾಯ್ಲೆಟೆಲ್ಲ ಕ್ಲೀನ್ ಮಾಡಿ ಬಂದಿರೋ ನಾನು ಥಿಯೇಟ್ರ್ನಲ್ಲಿ ಮಾಡಿಸ್ಬಿಟ್ಟು, ಅಷ್ಟು ಜವಾಬ್ದಾರಿ ಇಲ್ವ ಇವ್ರಿಗೆ ಅಂದ್ಬಿಟ್ಟು. ಯಾಕಯ್ಯ ದುಡ್ಡು ತಗೊಳ್ಳಲ್ಲ ನೀವೆಲ್ಲ, ಯಾಕೆ ಬೆಡ್ ಕಾಫಿ ಕೊಟ್ಟು ಬಸ್ಬೇಕು, ಬರೋಕ್ಕೆ ಹೇಳಿದ್ರೆ ಸಂಬಳ ಕಟ್ ಮಾಡ್ತೀನಿ ಅಂತ ಹೇಳು. ಫ್ಯಾಕ್ಟ್ರಿಗಳಲ್ಲಿ ಪಂಚ್ ಮಾಡಿ ಹೋಗಲ್ವಾ, ಅರ್ಧ ಗಂಟೆ ಲೇಟ್ ಆದರೆ ಕಟ್ ಮಾಡಲ್ವಾ? ಹಾಂ ಸರಿ, ನಿಮ್ಗೆ ಏನ್ರಿ ಗೊತ್ತು ಸಿನಿಮಾ ಕೊಟ್ಟರೆ ಅವ್ರು ಬರೋದು, ಬೆಳಗ್ಗೆ ಅಪ್ಸೆಟ್ ಆದರೆ ನನ್ನ ಕೇಳಬೇಡಿ ನೀವು ಅಂತ ಶುರು ಮಾಡ್ದ. ಜೋರು ಜಗಳ. ಸರಿ, ಲ್ಯಾಂಡ್ ಲೈನ್ ತೊಗೊಂಡ, ಫೋನ್ ಹೊಡೆದ ಬಾಲಾಜಿಯವರಿಗೆ. ಏನು ಸರ್ ಇವನು ಹೊಸ ಹುಡುಗ ಅರವತ್ತು ರೂಪಾಯಿ ಕೇಳಿದ್ರೆ ಬೆಡ್ ಕಾಫಿ ಕೊಡಲ್ಲ ಅಂತೇನು, ಕುಡಿಲಿ ಫೋನ್ ಅವನಿಗೆ ಅಂದರು. ಏನೋ ಮರಿ, ಏನಣ್ಣ ಕರೆಕ್ಟಾಗಿ ಎದ್ಬಿಟ್ಟು ಬರೋಕ್ಕಾಗಲ್ವ ಕೆಲಸಗಾರರಿಗೆ, ಕಾಫಿ ಬೇರೆ ಕೊಡ್ಬೇಕಂತ ಇವ್ರಿಗೆ ಬೆಡ್ ಕಾಫಿನ. ಮರಿ ಸಿನಿಮಾ ಅಂದರೆ ಹಂಗೇನೆ, ಆದರೂ ನೀನು ಅರವತ್ತು ರೂಪಾಯಿನೂ ನಾನು ಕೇಳದೆ ಕೊಡಲ್ಲ ಅಂದೆಲ್ಲ, ವೆರಿ ಗುಡ್, ಅವನಿಗೆ ಕೊಟ್ಬಿಡು, ನಾಳೆ ನಿಂಗೆಲ್ಲ ಹೇಳ್ತೀನಿ, ಸಿನಿಮಾ ಕತೆಗಳೆಲ್ಲ ಎಕ್ಸ್ಪ್ಲೇನ್ ಮಾಡ್ತೀನಿ ನಿನಗೆ. ಹಾಂ, ಆಮೇಲೆ ಒಂದೊಂದೇ ಒಂದೊಂದೇ ಹೇಳ್ಕೊಡೋಕ್ಕೆ ಶುರು ಮಾಡಿದ್ರು. ಪಕ್ಕದಲ್ಲೇ ಮಲಸ್ಕೊಳ್ಳೋರು, ನೋಡಪ್ಪ ಹಿಂಗೆ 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 ಅಂತ. ಆವಾಗ ನಾವೇನು ಮಾಡಿದ್ವು, ಇದಕ್ಕೆ ಶಿಫ್ಟ್ ಆದವು ಎಲ್ಲಿಗೆ, ಕೆಮ್ಮಣ್ಣುಗುಂಡಿಗೆ. ಅಲ್ಲಿ ಕಂಬೈನವರು ಅಂತ ಒಬ್ರು ಇದ್ದರು, ಕಂಬಯ್ಯ ಸ್ಪೆಷಲ್ ಆಫೀಸರ್.
ಕೆಮ್ಮಣ್ಣುಗುಂಡಿ ಕಂಬೈನವರು.
ಯಾರೇ ಸಿನಿಮಾದವ್ರು ಬರಲಿ ಅವ್ರ ಕೈಯಿಂದ ಒಂದು ಪಾರ್ಟಿ ಕೊಟ್ಟು ಆರ್ಟಿಸ್ಟ್ಗಳೆಲ್ಲ ಪ್ರೋಗ್ರಾಮ್ ಮಾಡಿಸಿ ಭಾಳ ಚೆನ್ನಾಗಿ ಮಾಡೋರು ಅವರು. ನಮ್ಮದು ಇಟ್ಕೊಂಡ್ರು ಕಾರ್ಯಕ್ರಮ.
ಅದೇ ಪ್ರಚಂಡ ಪುರಾಣಗಳ ಮಕ್ಕಳ ಸಿನಿಮಾ, ಅದೇ ಯಾರೋ ಕಳ್ಳರನ್ನ ಕಂಡಿಡಿಯಕ್ಕೆ ಹೋಯ್ತಾರಲ್ಲ
ಹಾಂ ಹಾಂ ಅದೇ ಅದನ್ನು ಅಲ್ಲಿ ಮಾಡಿಸಿರು. ಸೊ ಏನು ಡ್ಯಾನ್ಸ್ ಮಾಸ್ಟರ್ಗಳು ಡ್ಯಾನ್ಸ್ ತೋರಿಸ್ತಾರೆ, ಫೈಟ್ ಮಾಸ್ಟರ್ ಕರಾಟೆ ಮಾಡಿ ತೋರಿಸ್ತಾನೆ, ಇನ್ನೊಬ್ರು ಇನ್ನೇನೊಂದು ಜೋಕ್ ಹೇಳ್ತಾರೆ. ನಾನು ಸುಮ್ಮನೆ ಕೂತೀನಿ. ಬಾಲಾಜಿ ಸಿಂಗ್, ಏನೋ ನೀನು ಸಿನಿಮಾಕ್ಕೆ ಹೋಗ್ಬೇಕು ಸೇರ್ಕೋಬೇಕು ಅಂತೀಯ, ನಾಟಕ ಎಲ್ಲ ಮಾಡ್ತೀಯ, ನಿಂದೇನು ತೋರಿಸು ಅವನು.
ಕಂಬೈನವ್ರ ಮುಂದೆ
ಹಾಂ ಸರಿ, ಯೋಚನೆ ಮಾಡಿದೆ ಯೋಚನೆ ಮಾಡಿದೆ. ಓಹೋ, ನಮ್ಮ ಕಾಲೇಜ್ ಮೈಲಾರರಾವ್ದು ಇವ್ರಿಗೆಲ್ಲ ಇಡ್ಸೇ ಇಡ್ಸತ್ತೆ, ಹಿಂಗೆ ಮಾಡ ಹಂಗೆ ಮಾಡ, ನೆಗೆದು ನೆಗೆದು ಕುಣಿದು ಆ ಪಿಕ್ಯುಲರ್ ವಾಯ್ಸು ಎಲ್ಲ ಇಷ್ಟ ಆಗತ್ತೆ ಅಂದ್ಬಿಟ್ಟು ನಮ್ಮ ಗುರುಗಳಲ್ಲಿ ಕ್ಷಮೆಯಾಚಿಸಿ ಅವರು ಯಾವ ಥರ ಪಾಠ ಮಾಡ್ತಾಯಿದ್ರು ಮಹಾರಾಜ ಕಾಲೇಜಲ್ಲಿ ತೋರಿಸ್ತೀನಿ ಅಂದ್ಬಿಟ್ಟು ಮಾಡಿದೆ.
ಪಾಠ ಮಾಡಿ
ಎಲ್ಲ ಹೈಲೈಟ್ ಆಗೋಯ್ತು. ಅದ್ರಲ್ಲಿ ಬಂದು ಗೆಸ್ಟ್ಗಳಲ್ಲಿ ಇಬ್ಬರು ಅವ್ರ ಶಿಷ್ಯರಂತೆ. ಓ ಮೈಲಾರರಾವ್ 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 ಒಂದು ಚಪ್ಪಾಳೆ ತಟ್ಬಿಟ್ರು, ತಪ್ಕೊಂಬಿಟ್ರು ಬಂತು. ತುಂಬ ಚೆನ್ನಾಗಿತ್ತು, ಚೆನ್ನಾಗಿ ಚೆನ್ನಾಗಿತ್ತು. ಆಮೇಲೆ ಇನ್ನು ಕೆಲವರು ವ್ಯಾಪಾರ ಮಾಡೋದೆಲ್ಲ ರೋಡ್ ಸೈಡಲ್ಲಿ ಬೊಂಶಕರಗಡಿ ಉಷ್ಣಕ್ಕೆ ಶೀತಕ್ಕೆ ವಾಯಿ ಒಳ್ಳೆಯದು ಒಂಥರ ಇಷ್ಟು ದಪ್ಪ ಇದ್ರ ಥರ ಇಟ್ಕೊಂಡಿರ್ತಾರೆ, ಗೆಣಸಿನ ಥರ ದೊಡ್ಡದು, ಅದನ್ನೊಂದು ಚೂರು ಚೂರು ಹೆಚ್ಚಿಬಿಟ್ಟು ಕೊಡ್ತಾರೆ. ಬೊಂಶಕರ ಗಡ್ಡಿ ಅಂತಾರೆ ಅದಕ್ಕೆ. ಉಷ್ಣಕ್ಕೆ ಶೀತಿಗೆ ವಾಯಿ ಒಳ್ಳೆಯದು, ಇದೆಲ್ಲ ತೋರಿಸ್ದೆ. ಆಮೇಲೆ ಒಂಥರ ರಬ್ಬರು, ಅದನ್ನು ಹಚ್ಚಿಬಿಟ್ಟು ಅದರ ಇಮ್ಯಾಜಿನೇಷನ್ ಯಾವಾಗೆಲ್ಲ ಜೆರಾಕ್ಸ್ ಎಲ್ಲ ಇಲ್ವಲ್ಲ, ಈ ರಬ್ಬರ್ನ ಹೀಗೆ ತೊಗೊಂಡು ಚೆನ್ನಾಗಿ ತಿಕ್ಬೇಕು ಸರ್, ಹೀಗೆ ಚೆನ್ನಾಗಿ ತಿಕ್ಬಿಟ್ಟು ನಿಮ್ಮ ಫೋಟೋ ಇಟ್ಬಿಟ್ಟು ಚೆನ್ನಾಗಿ ಉಜ್ಜರೆ ನೋಡಿ ಸರ್, ಫೋಟೋ ಬರುತ್ತೆ ಸರ್. ಯಾರಿಗೆ ಬೇಕು ಸರ್? ಎರಡು ತೊಗೊಂಡ್ರೆ ಐದು ರೂಪಾಯಿ, ಮೂರು ತೊಗೊಂಡ್ರೆ ಹತ್ತು ರೂಪಾಯಿ, ಯಾರಿಗೆ ಬೇಕು ಸರ್, ಯಾರಿಗೆ ಬೇಕು ಸರ್, ಯಾರಿಗೆ ಬೇಕು ಸರ್? ಈ ಸ್ಟೈಲ್ಗಳೆಲ್ಲ ತೋರಿಸ್ದೆ. ಒಂದೊಂದಕ್ಕೂ ಚಪ್ಪಾಳೆ ಸ್ಟಾರ್ಟ್ ಆಯಿತು. ಇದ್ದಕ್ಕಿದ್ದಂಗೆ ಸ್ಪಿಟ್ಸ್ ಬಂದು ಒಂಥರ ಬಿದ್ದುಬಿಟ್ಟೆ. ಕಷ್ಟಪಟ್ಟು ಒಂಚೂರು ಉಗುಳೆಲ್ಲ ಹಿಂಗೆ ತಂದ್ಕೊಂಡು ಎಲ್ಲರೂ ಇಷ್ಟು ಚೆನ್ನಾಗಿತ್ತು ಕಾರ್ಯಕ್ರಮ, ಏನು ಸರ್ ಏನಾಯ್ತು ಸರ್ ಇವನಿಗೆ ಗೊತ್ತಿಲ್ಲ ಸರ್, ನಮಗೂ ಗೊತ್ತಿಲ್ಲ, ಏನು ಇವನ ಬಗ್ಗೆ ಆ ಥರ ಏನು ಇರಲಿಲ್ವಲ್ಲ, ಕಬ್ಬಣ ಕೊಟ್ಟರೆ ಎಲ್ಲ ಮಾಡೋದೆಲ್ಲ ಆಯಿತು, ಕ್ಷಮಿಸ್ಬೇಕು, ಸ್ಪಿಟ್ಸ್ ಬಂದವ್ರು ಈ ಥರ ಮಾಡ್ತಾರೆ ಅಂದೆ. ಅಯ್ಯೋ ಏ ಏನೋ ನಿನ್ನ ಕತೆ ಇದು, ಎಲ್ಲರೂ ಗಾಬರಿ ಮಾಡಾಕ್ಬಿಟ್ಟಲ್ಲ ಅಷ್ಟು ಖುಷಿಯಿಂದ ಇದ್ದವ್ರನ್ನ. ಗೀತಪ್ರಿಯ ಡೈರೆಕ್ಟ್ರು ನನ್ನ ರೂಮಿ ಬಾ ಅಂದರು. ಎಲ್ಲ ಕಾರ್ಯಕ್ರಮ ಮುಗೀತು, ಹತ್ತು ಗಂಟೆ ಎಲ್ಲ ಎಣ್ಣೆ ಹೊಡಿತಾ ಕೂತಿಯಾರೆ. ಹೋದೆ, ಎಲ್ಲಿ ಆ ಮೇಷ್ಟ್ರು ದಿನಸಲ ತೋರಿಸು, ಮೈಲಾರರಾವ್ ದಿನಸಲ ಮಾಡು ಅಂದರು. ಮಾಡಿದೆ. ಇವತ್ತೇ ಫಿಕ್ಸ್, ನೆಕ್ಸ್ಟ್ ಸುವರ್ಣ ಸೇತುವೆಯಲ್ಲಿ ಮಯೂರ ಮೂವೀಸ್ನವ್ರದ್ದು ಡೈರೆಕ್ಷನ್ ಮಾಡ್ತಾ ಇದ್ದೀನಿ ನಾನು. ಅದರಲ್ಲಿ ಇಂಗ್ಲೀಷ್ ಟೀಚರ್, ಕನ್ನಡ ಟೀಚರ್ ಎಲ್ಲ ಇದೆ. ಇಂಗ್ಲೀಷ್ ಟೀಚರ್ ನೀನೇ ಫಿಕ್ಸ್ ಹೋಗು, ನಾನು ನಿನ್ನೆ ಡೈರೆಕ್ಷನೇ ಮಾಡಲ್ಲ, ನಿನ್ನ ಸ್ಟೈಲಲ್ಲಿ ನೀನು ಮಾಡಿ ತೋರಿಸ್ಬೇಕಷ್ಟೇ
ಮೈಲಾರ್ ರಾವ್ನ್ ಹೇಳು ಹಂಗೆ ಮಾಡು
ಅಂದರು. ಸರಿ ಸರ್ ಅಂದೆ. ಆ ಸಿನಿಮಾ ಮುಗೀತು.
Gulliver heard a strange sound.
So ನಿಮ್ಮ ಮೊದಲ ಸಿನಿಮಾ ಅನುಭವ ಪ್ರಚಂಡ ಪುಟಾಣಿಗಳು.
ಪ್ರಚಂಡ ಪುಟಾಣಿಗಳು.
ಅದಕ್ಕೆ ಮ್ಯಾನೇಜರ್ ಮ್ಯಾನೇಜಿಂಗ್ ಅಸಿಸ್ಟೆಂಟು.
ಹಾಂ, ಮ್ಯಾನೇಜರ್ ಥರ ಅಸಿಸ್ಟೆಂಟ್ ಸೇರ್ಕೊಂಡಿದ್ದು. ಅವರು ಬೆಂಗಳೂರಿಗೆ ಶಿಫ್ಟ್ ಆದಮೇಲೆ ನಾವು ಪರಾಗ್ ಹೋಟ್ಲಲ್ಲಿ ನೂರ ಒಂಬತ್ತು room number permanent room, ಪಕ್ಕದಲ್ಲೇ ಮಲಸ್ಕೊಳ್ಳೋರು.
Balaji Singh ಅವ್ರದ್ದು.
ಲೆಕ್ಕ ಕೇಳ್ತಾ ಇರಲ್ಲ ನನ್ನ. ಸರ್ ಇದೊಂಚೂರು ಲೆಕ್ಕ ನೋಡಿ, ಏನು ಬೇಡ ಕಣೆ, ನಿನ್ನ ಮೇಲೆ ನನ್ನ ನಂಬಿಕೆ ಇದೆ, ಆಯಿತು. ಹ್ಞೂ ಸರಿ, ಸ್ಟಾಕ್ ಎಷ್ಟಿದೆ ನೋಡು ಸರ್, ಇನ್ನೂ ಐದು ಕ್ಯಾನ್ ಏನೋ ಇರ್ಬೇಕು ಸರ್. ಸರಿಯಾಗಿ ನೋಡು, ಆರು ಆರು ಕ್ಯಾನ್ ಇರಬೇಕು, ಅವ್ನು ಬಿಟ್ಟು ಆರು ಕ್ಯಾನ್ ಇದೆ ನೋಡು, ಚೆಕ್ ಮಾಡು ಅನ್ನೋರು. ಹೋದ್ರೆ ಕರೆಕ್ಟಾಗಿರ್ತಿತ್ತು. ಪ್ರತಿಯೊಂದು ರಜೆಗಳು ಬರುತ್ತೆ, ಎರಡು ಮೂರು ದಿವಸ ಲ್ಯಾಬ್ ಇರಲ್ಲ, ಬೆಂಗಳೂರಿಂದ ತರಿಸ್ಕೋಬೇಕು, ಔಟ್ಡೋರ್ ಬಂದಿದ್ದೀವಿ, ಸೊ ಮ್ಯಾನೇಜರ್ ಕೆಲಸ ಮಾಡ್ತೀನಿ ಅಂತೀಯ, ಹುಷಾರಾಗಿ ಮಾಡಬೇಕು, ಈ ಥರ ಹೇಳ್ಕೊಡೋಕ್ಕೆ ಶುರು ಮಾಡಿದ್ರು ಬೇಸಿಕ್ಕಿಂದ.
ಬೇಸಿಕ್ಕಿಂದ.
ಆಮೇಲೆ ನಾನು ಯಾರಿಗಾರ ಫೋನ್ ಮಾಡಿಬಿಟ್ಟು, ಸರ್ ನಾನು ಬಾಲಾಜಿಯವರು ಅಸ್ಟೆಂಟ್ ಮಾತಾಡಿಸ್ಕೊಂಡು, ಏಯ್ ಸೆಕ್ರೆಟ್ರಿ ಅಂತ ಹೇಳು, ಅಸ್ಟೆಂಟ್ ಅಂತ ಅಷ್ಟು ಸೆಕ್ರೆಟ್ರಿ ಅಂತೇಳು. ಯಾರಿಗೆ? ಕೆ ಸಿ ಎನ್ ಗೌಡ್ರಿಗೆ, ಮೋಹನ್ ಅವರಿಗೆ, ಪಾರಿಜಾತ ಮೂವೀಸ್ ಇವರಿಗೆ, ದೊಡ್ಡ ದೊಡ್ಡ ಪ್ರೊಡ್ಯೂಸರ್ಗಳಿಗೆ ಸೆಕ್ರೆಟರಿ ಅಂತ ಹೇಳು. ಈ ಥರ ಒಂದು ಬೇಸ್ಮೆಂಟು ನನಗೆ ಒಳ್ಳೆ ಲೆವೆಲಲ್ಲಿ ಕೊಟ್ಬಿಟ್ರು. ಇಷ್ಟಾಗಿ ಇವನಿಗೆ ಅದರಲ್ಲಿ ಎಲ್ಲ ಫಿಕ್ಸ್ ಆಗಿ ಹೋಗಿದೆ ಕಣೋ, ಒಂದು ಕ್ಯಾರೆಕ್ಟರ್ ಮಾಡ್ಬೇಕಾ ನೀನು ಅಂದರು. ಹ್ಞೂ ಅಂದೆ.
ಯಾವುದು ಸಣ್ಣ ಪುಟಾಣಿಗಳು.
ಒಂದು ಒಂದು ಡಿ ಸಿ ಕ್ಯಾರೆಕ್ಟ್ರು. ಆ ಮಕ್ಕಳೆಲ್ಲ ಗಂಧದ ಕಳ್ಳರನ್ನ ಹಿಡ್ಕೊಂಬರ್ತಾರಲ್ಲ, ಆವಾಗ ನಿಂತ್ಕೊಂಬಿಟ್ಟು ಈ ಥರ ಗಂಧದ ಕಳ್ಳರನ್ನ ಹಿಡ್ಕೊಂಬಂದಿದ್ದಾರೆ, ಈ ಹುಡುಗರು ಮಾಡಿರ್ತಕ್ಕಂಥ ಕೆಲಸ ನಿಜಕ್ಕೂ ಶ್ಲಾಘನೀಯ, ಅವರಿಗೆ ಈಗ ನಾನು ಅದನ್ನು ಕೊಡಬೇಕು ಅಂತ ಇದ್ದೀನಿ ಅಂತ ಹೇಳೋದು.
ಹಾಂ ಹಾಂ ಶ್ಲಾಘನೀಯ.
ಏಯ್ ಹೆಂಗೋ ಅಷ್ಟೊಂದು ಇಷ್ಟ ಡೈಲಾಗ್ ಎಲ್ಲ ಹೊಡಿತೀಯಾ, ಮಾಡು. ಮಾನಿಟ್ರೇ ಇಲ್ಲ ಸರ್, ಟೇಕ್ ಅಂದ್ಬಿಟ್ರು ಗೀತಪ್ರಿಯ ಪ್ರಚಂಡ ಪುಟಾಣಿಲಿ. ಏನಪ್ಪ ಇದು ಹಿಂಗಾಗೋಯ್ತಲ್ಲ, ಸರಿ ಹಿಂದೆ ಮುಂದೆ ಮಾಡಿ ಮ್ಯಾಟ್ರ್ ತಿಳ್ಕೊಂಬೋಣ ಅಂತೇಳಿ ಹೇಳ್ಕೊಂಬಿಟ್ಟು ಒಂದೇ ಟೇಕಲ್ಲಿ ಓಕೆ ಆಗೋಯ್ತು, ವಿತೌಟ್ ಮಾನಿಟ್ರ್ ಫಸ್ಟ್ ಟೇಕ್.
ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅನ್ನುವಂತೆ ಧೈರ್ಯದಿಂದ ಸಾಹಸದಿಂದ ಆ ದುಷ್ಟರನ್ನು ಹಿಡಿದು ನಮ್ಗೆ ಒಪ್ಪಿಸಿದ್ದಾರೆ.
ಖುಷಿಯಾಗಿ ಚಪ್ಪಾಳೆ ಹೊಡೆದ್ಬಿಟ್ರು. ನೀನು ದೊಡ್ಡ ಪಾತ್ರನೇ ಮಾಡಿಸ್ಬೋದಿತ್ತಲ್ಲ ನಿನ್ನ ಹತ್ರ, ಹ್ಞೂ ಯಾವುದು ಇಲ್ಲ ಬಿಡು, ಹ್ಞೂ ಮಾಡಿಸ್ತೀನಿ ಬಿಡು, ಇದರಲ್ಲಿ ನಿನಗೆ ಸುವರ್ಣ ಸೇತುವೆಲೇ ಮಾಡುವಂತೆ ಅಂತ. ಸರಿ ಆಯಿತು. ಅವ್ರ ಜೊತೆ ಆಮೇಲೆ ಸುವರ್ಣ ಸೇತುವೆಯಲ್ಲಿ ಒಂದು ಒಳ್ಳೆ ಪಾತ್ರ ಮಾಡಿದೆ, ಅದಕ್ಕೆ ಭಾಳ ಒಳ್ಳೆ ಹೆಸರು ಬಂತು. ಅವಾಗೆಲ್ಲ ಬುಕ್ ಬುಕ್ಗಳು ಬರೋದು ಸಿನಿಮಾ ಬಗ್ಗೆ, ಅದರಲ್ಲಿ ಹಾಡುಗಳಿರ್ತಾ ಇತ್ತು, ಕತೆ ಇರ್ತಾ ಇತ್ತು, ಫೋಟೋಗಳಿರೋದು ಎಲ್ಲರದ್ದು.
ಹ್ಞೂ ಮ್ಯಾಗ್ಝಿನು
ಅದರಲ್ಲೆಲ್ಲ ನನ್ನ ಫೋಟೋ, ರೀಲ್ಸ್ ಪೇಪರ್ಲೆಲ್ಲ ನನ್ನ ಫೋಟೋ ಮೇಸ್ಟ್ರದ್ದು ಸುವರ್ಣ ಸೇತುವೆಲಿ ಅಷ್ಟೊಳ್ಳೆ ಸಪೋರ್ಟ್ ಸಿಕ್ತು.
ಸುವರ್ಣ ಸೇತುವೆ.
ಅವಾಗ ಬಾಲಾಜಿ ಸಿಂಗ್ ಏನು ಮಾಡಿದ್ರು, ಏಯ್ ನಿನ್ಗೆ ಹೆಂಗೋ ಭಾಳ ಹುಚ್ಚಿದೆ, ನಿನ್ನೆ ಇಟ್ಕೊಂಡು ಒಂದು ಸಿನಿಮಾ ಮಾಡಿ ತಿನ್ಕೊಳೋ ಹೀರೋ ಆಗಿ, ಒಂದು ಪೂಜಾರಿ ನೀನು, ಅಲ್ಲಿ ಲವ್ ಆಗೋದು, ಇಂಟರ್ ಕ್ಯಾಸ್ಟ್ ಲವ್ವು, ಆ ಥರದ್ದೊಂದು ಸಬ್ಜೆಕ್ಟ್ ಮಾಡಿಸಿ ಮಾರ ಅಂತ ಫೇಮಸ್ ಡೈರೆಕ್ಟ್ರ್ ರೈಟ್ರು ಮದ್ರಾಸಿಂದ ಕರೆಸಿ ಕತೆ ಎಲ್ಲ ಬರೆಸಿರು. ಅದೆಲ್ಲ ಪ್ಲ್ಯಾನ್ ಮಾಡೋದ್ರೊಳಗೆ ಒಂದು ಮೂರು ವರ್ಷ ಆಯಿತು. ಮೂರು ವರ್ಷದೊಳಗೆ ಸುಮಾರು ಚಿತ್ರಗಳಿಗೆ ಅವ್ರ ಜೊತೆ ನಾವು ಮ್ಯಾನೇಜ್ಮೆಂಟು ಮಾಡಿದೆ. ಇಮ್ಮಿಡಿಯೇಟಾಗಿ ಸಣ್ಣ ಪುಟ್ಟ ಪಾತ್ರಗಳು ಬಂತು. ಇದನ್ನ ನೋಡ್ಬಿಟ್ಟು ನನಗೆ ಸು ಇದರಲ್ಲಿ ಚಲಿಸೋ ಮೋಡಗಳು, ಚಲಿಸೋ ಮೋಡಗಳು ಅಣ್ಣವ್ರದ್ದು ಪುನೀತ್ ಚಿಕ್ಕ ಹುಡುಗ, ಅವ್ನು ಬಂದ್ಬಿಟ್ಟು ಕಟ್ಕಟಿನಲ್ಲಿ ಸತ್ಯವನ್ನೇ ಹೇಳ್ತೀನಿ ಅಂತಾನೆ. ಯಾಕಪ್ಪ ನೀನು ಹೇಳಲ್ವಾ? ಏ ನಾನಲ್ಲಪ್ಪ, ನೀನು ಹೇಳ್ಬೇಕಣಯ್ಯ. ಅದೊಂದು ಸೀನ್ ಇದೆ ನಂದು.
ಹಾಂ ಕರೆಕ್ಟ್.
ಆ ಆರು ದಿವಸ ಕೆಲಸ ಮಾಡಿದೆ ನಾನು ಕೋರ್ಟ್ ಸೀನಲ್ಲಿ.
ಆ ಕೋರ್ಟ್ ಸೀನು
ಸತ್ಯ ಹೇಳುತ್ತೇನೆ.
ಹೇಳಿ, ಯಾರು ಬೇಡ ಅಂದ್ರು?
ನಾನಲ್ಲಪ್ಪ, ನೀನು ಹೇಳ್ಬೇಕು.
ಯಾಕೆ ನೀ ಸತ್ಯ ಹೇಳೋದಿಲ್ವೇನು?
ಅವತ್ತು ಇಪ್ಪತ್ತೈದು ವಾರ ಓಡಿದ ಮೇಲೆ ಶೀಲ್ಡ್ಗಳು ಕೊಟ್ರಲ್ಲ, ಅಣ್ಣವ್ರ ಕಂಪ್ನಿಲಿ ಏನು ಮಾಡೋರು, ಬೆಳ್ಳಿ ಬಟ್ಲು ಕೊಡೋರು. ಇವತ್ತು ಮನೇಲಿ ಇಟ್ಟಿದ್ದೀನಿ, ಕಳ್ಳಂಗೆ ಕೊಟ್ಟರು ಎರಡು ಸಾವಿರ ರೂಪಾಯಿಗೆ ಹೋಗುತ್ತದು ಬೆಳ್ಳಿ ಲೋಟ.
ಬೆಳ್ಳಿ ಲೋಟ.
ಚಲಿಸೋ ಮೋಡ ಟ್ವೆಂಟಿ ಫೈವ್ ವೀಕ್ಸ್ ಅಂತಿದೆ, ಅದು ಹಿಡ್ಕೊಂಬರ್ಬೇಕು ಅಂತಿದ್ದೆ, ಗಲಾಟೆಯಲ್ಲಿ ಮರ್ತುಬಿಟ್ಟೆ. ಸೊ
ಸೊ ಅಣ್ಣವ್ರ ಜೊತೆ ಫಸ್ಟ್ ಪಿಕ್ಚರ್ ಅದು.
ಹಾಂ ಆ ಸಿನಿಮಾನು ಮಾಡಿದೆ.
ಹ್ಞೂ
ಈ ಥರ ಹೊರಗಡೆ ಸಿನಿಮಾಗಳು ಇವ್ರದ್ದು ಎರಡೂ ಮಾಡ್ಕೊಂಡು ಬ್ಯಾಲೆನ್ಸ್ ಮಾಡ್ಕೊಂಡು ಬಾಲಾಜಿ ಸಿಂಗಿಗೆ ಸಪೋರ್ಟ್ ಮಾಡಿಕೊಂಡು ಅವ್ರೇನು ಮಾಡಿದ್ರು, ಮನೆಗೆ ಏನಪ್ಪ ಮಾಡ್ತೀಯ ಸರ್, ನೀವು ಲೆಕ್ಕನೇ ನೋಡಲ್ಲ, ನೀವು ಕಳಿಸ್ಬಿಡು ಮನೆಗೆ ಎಷ್ಟು ಬೇಕೋ ಅಷ್ಟು ಕಳಿಸು ಅಂತೀರಾ. ಬೇಡ ಸರ್, ಇಲ್ಲಿ ಊಟ ಕೊಡ್ತೀರಾ, ತಿಂಡಿ ಕೊಡ್ತೀರಾ, ಬಟ್ಟೆ ಕೊಡ್ತೀರಾ,
ಇರೋಕ್ಕೆ ಜಾಗ ಕೊಡ್ತೀರಾ,
ಜಾಗ ಕೊಟ್ಟಿದ್ದೀರಾ, ನನ್ನ ಹಾಕ್ಕೊಂಡು ಸಿನಿಮಾ ಮಾಡಬೇಕು, ನನ್ನನ್ನು ಉದ್ಧಾರ ಮಾಡಬೇಕು ಅಂದ್ಕೊಂಡಿದ್ದೀರಾ. ಬರೀ ಐನೂರು ರೂಪಾಯಿ ತಿಂಗಳಿಗೆ. ನಿಮ್ಮದೊಂದು ಕ್ಲಬ್ ಇದೆಯಲ್ಲ ಚಿಕ್ಕಮಗಳೂರಿನಲ್ಲಿ, ಅಲ್ಲಿ ನಮ್ಮ ಮನೆಯವ್ರು ಹೋಗ್ತಾರೆ, ಅಣ್ಣ ತಮ್ಮ ಯಾರು ಹೋಗ್ತಾರೆ, ಅವ್ರಿಗೆ ಕೊಡೋಕೆ ಹೇಳ್ಬಿಡಿ ಸರ್. ಸಾಕೇನೋ? ಹ್ಞೂ ಸಾಕು ಸರ್, ಐನೂರು ಕೊಡಿ ಸಾಕು. ಸೊ ಐನೂರು ರೂಪಾಯಿ ಅಲ್ಲಿ ಹೊರಟೋಗೋದು.
ಹಾಂ,
ತಿಂಗಳಿಗೆ. ನನಗೆ ಇಲ್ಲಿ ಏನು ಬೇಕೋ ಅದು. ಅವ್ರ ಕಂಪ್ನಿಲಿ ಒಂದು ಹತ್ತು ಕೋಟಿ ಡೀಲ್ ಮಾಡಿರ್ಬೋದು ನಾನು. ಯಾವುದೂ ಒಂದು ಪೈಸೆ ಲೆಕ್ಕ ಕೇಳಲಿಲ್ಲ, ನಾನು ಒಂದು ಪೈಸಾ ತಿನ್ನಲಿಲ್ಲ. ಅಷ್ಟೊಳ್ಳೆ ಹೆಸರು ಬಂತು. ನನ್ನ ದುರಾದೃಷ್ಟಕ್ಕೆ ಸಡನ್ನಾಗಿ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋದ್ರು. ಒಂದು ಕಂಬ ಬಿದ್ದೋಯ್ತು.
ಯಾವ ವರ್ಷ?
ಅದು ಮೋಸ್ಟ್ಲಿ ನೈಂಟಿ ಇರ್ಬೋದು, ನೈಂಟಿಗಿಂತ ಒಂಚೂರು ಒಂದು ವರ್ಷ ಎರಡು ವರ್ಷ ಮುಂಚೆ, ಏಯ್ಟಿ ನೈನ್ ಏಯ್ಟಿ ಏಯ್ಟ್ ಆ ಥರ.
ಬಟ್ ನೀವು ಇಲ್ಲಿ ಶುರು ಮಾಡಿದ್ದು ಯಾವ ವರ್ಷ? ಪ್ರಚಂಡ ಪುಟಾಣಿಗಳು ಯಾವ ವರ್ಷ?
Seventy nine seventy nine ಅಂದರೆ ಏಯ್ಟಿ ತ್ರೀ ಏಯ್ಟಿ ಫೋರ್ ಇರಬೇಕು.
Seventy nine ಅವ್ರು ತೀರ್ಕೊಂಡಿದ್ದು ಅಂದರೆ ಒಂದು ನಾಲ್ಕೈದು ವರ್ಷ ಜೊತೆಗಿದ್ದೀರಿ
ಹಾಂ, ನಾಲ್ಕೈದು ವರ್ಷ ನಾನು ಅವ್ರ ಜೊತೆ ಇದ್ದೆ. ಮಧ್ಯದಲ್ಲಿ ಒಂದು ಪಿಕ್ಚರ್ ಮಾಡಿದ್ರು, ಅದು ಫೇಲ್ಯೂರ್ ಆಗೋಯ್ತು. ಅವಾಗ ಏನು ಮಾಡಿದ್ರು, ನನ್ನೇ ನಂಬ್ಕೊಂಡು ನೀನು ಬಂದಿದ್ದೀಯಾ, ವಾಪಸ್ ನಡಿ ಚಿಕ್ಕಮಗಳೂರಿಗೆ ಹೊರಟೋಗೋಣ, ಒಂದು ಎರಡು ವರ್ಷ ಗ್ಯಾಪ್, ಮತ್ತೆ ವಾಪಸ್ ಬರೋಣ ಅಂದರು. ನೀನಲ್ಲಿ ಸೂಪರ್ವೈಸರ್ ಆಗಿದ್ಬಿಡು ಕ್ಲಬ್ಬಲ್ಲಿ ಅಂದರು. ಇಲ್ಲ ಸರ್, ಸಿನಿಮಾಕ್ಕೆ ಅಂತ ಬಂದ್ಬಿಟ್ಟಿದ್ದೀನಿ, ಮತ್ತು ವಾಪಸ್ ಚಿಕ್ಕಮಗಳೂರಿಗೆ ಬರಲ್ಲ, ನೀವು ಹೋಗ್ಬಿಟ್ಟು ಬನ್ನಿ, ನಾ ಇಲ್ಲೇ ಇರ್ತೀನಿ. ನರಸಿಂಹನ ಪರಿಚಯ ಆಗಿದೆ, ಅವನು ಒಡನಾಟ ಆಗಿದೆ, ಅವ್ನ ರೂಮಲ್ಲಿ ಇರ್ತೀನಿ. ಈಗ ಇನ್ನೊಂದೆರಡು ಸಿನಿಮಾದಲ್ಲಿ ಯಾರೋ ಹೇಳಿದ್ದಾರೆ ಬೇಕಾಗತ್ತೆ ಅಂತ, ಅಲ್ಲಿ ಹೋಗಿ ಸೇರ್ಕೋತೀನಿ ಸರ್, ಅಂಡೋರ್ ಪಿಕ್ಚರ್ ಬೇರೆ ಹೇಳಿದ್ದಾರೆ ಚಲಿಸೋ ಮೋಡಗಳಲ್ಲಿ ಅಂತ ಹೇಳ್ಬಿಟ್ಟು ಅವ್ರನ್ನ ಕಳಿಸ್ಬಿಟ್ಟೆ. ನಾನಿಲ್ಲಿ ಶುರು ಮಾಡ್ಕೊಂಬಿಟ್ಟೆ, ಮ್ಯಾನೇಜ್ಮೆಂಟು ಆ್ಯಕ್ಟಿಂಗು, ಮ್ಯಾನೇಜ್ಮೆಂಟು ಆ್ಯಕ್ಟಿಂಗು. ಈ ನರಸಿಂಹನ ಜೊತೆ ನಾಟಕಗಳು ಪ್ಲಸ್ ಮಧ್ಯ ಮಧ್ಯ ನಾಟಕಗಳು ಮಾಡ್ತಾಯಿದ್ದು. ಅದು ಮಾಡ್ತಾ ಇರುವಾಗ ಅವನು ಕಲಾಕ್ಷೇತ್ರಕ್ಕೆಲ್ಲ ಕರ್ಕೊಂಡೋಗೋನು. ಅಲ್ಲಿ ಇವ್ರದ್ದು ನಾಟಕಗಳು ಪ್ರಾಕ್ಟೀಸ್ ಆಗ್ತಾಯಿತ್ತು, ಯಾರ್ದು Shankarnag ಕಲಾಕ್ಷೇತ್ರ.
ಕಲಾಕ್ಷೇತ್ರದಲ್ಲಿ
ಅಲ್ಲಿ ಅವ್ರ ಒಡನಾಟ ಸ್ಟಾರ್ಟ್ ಆಯಿತು.
ಮೊಟ್ಟ ಮೊದಲು
ಅದೇ ಅವನು ಅವರು ಕ್ಲೋಸು, ಯಾರೋ T N Narasimhan plus Shankarnag ಎಲ್ಲ ಕ್ಲೋಸು.
T N N
ಅಲ್ಲಿ ಪರಿಚಯ ಆಯಿತು. ಏ ನಮ್ಮನೇಲಿ ಇದ್ದಾನೆ ಇವನು ಹುಡುಗ, ಒಳ್ಳೆ ಚೂಟಿಯಾಗಿದ್ದಾನೆ, ನಾಟಕ ಇದೆಲ್ಲ ಮಾಡ್ತಾನೆ ಅವನು, ಎರಡು ಮೂರು ಸಿನಿಮಾನು ಮಾಡ್ದ ಆಲ್ರೆಡಿ. ಹ್ಞೂ, ಎಲ್ಲೋ ಮುಖ ಒಂಚೂರು ನೋಡಿದಾಗ ಜ್ಞಾಪಕ, ಹಾಂ ಸರಿ ಸರಿ.
ಎಲ್ಲರೂ Kala Madhyama ನೋಡಿ, ಗಂಟೆ ಹೊಡಿ ಅಷ್ಟೇ.
ಸಬ್ಸ್ಕ್ರೈಬ್ ಮಾಡಿ ಅಷ್ಟೇ. ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಪುಸ್ತಕಗಳನ್ನು ಓದಿ, ಓದು ಮನಸ್ಸನ್ನು ಅರಳಿಸುತ್ತೆ, ಬುದ್ಧಿಯನ್ನು ಚುರುಕು ಮಾಡುತ್ತೆ, ಕಾಣದ ಹೊಸಲೋಕವನ್ನು ಪರಿಚಯಿಸುತ್ತೆ.
ಹಾಗಾಗಿ ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗ್ಲಿ.
ಧನ್ಯವಾದ.